ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ರಚಿಸಿರುವ ಬೋಳೇಶಂಕರ ನಾಟಕದ 12ನೇ ಅಧ್ಯಾಯ ವಾಸಿಯಾದ ರೋಗ ಅಧ್ಯಾಯವನ್ನು ಓದೋಣ. ಅಧ್ಯಾಯ 12, ವಾಸಿಯಾದ ರೋಗ. ಬೋಳೇಶಂಕರ ಮತ್ತು ಅವನ ರಾಣಿ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ರಾಜಕುಮಾರಿ: ಸ್ವಾಮಿ, ನೀವೇನೋ ಹೇಳ್ತಿದ್ರಿ. ಬೋಳೇಶಂಕರ: ಅದೇ, ಆ ದಿನ ಅರಮನೆಗೆ ಬಂದಾಗ ನೀವು ಹಾಸಿಗೆಯಲ್ಲೊರಗಿ ಹೊಟ್ಟೆ ನೋವಿನಿಂದ ಸಂಕಟ ಪಡುತ್ತಿದ್ದೀರಿ. ರಾಜಕುಮಾರಿ: ಹೌದು, ಆಮೇಲೆ? ಬೋಳೇಶಂಕರ: ಪ್ರೇಮಿಗಳು ಅಂದರೆ? ರಾಜಕುಮಾರಿ: ಪ್ರೇಮಿಗಳು ಅಂದಿರಿ, ನಿಮ್ಮಲ್ಲಿ ಪ್ರೇಮವೇ ಇಲ್ಲ. ಬೋಳೇಶಂಕರ: ಯಾಕಿಲ್ಲ, ಇದೆ. ರಾಜಕುಮಾರಿ: ಮತ್ತೆ ಒಮ್ಮೆಯೂ ಹಾಗಂತ ಹೇಳಲೇ ಇಲ್ಲವಲ್ಲ? ಬೋಳೇಶಂಕರ: ಹೇಳಿದೆನಲ್ಲ. ರಾಜಕುಮಾರಿ: ಏನಂತ? ಬೋಳೇಶಂಕರ: ಇದೆ ಅಂತ. ರಾಜಕುಮಾರಿ: ಏನಿದೆ ಅಂತ? ಬೋಳೇಶಂಕರ: ಅದನ್ನೇ ಹೇಳೋಣ ಅಂತ ಬಂದೆ. ಆ ದಿನ ಏನಾಯಿತು ಕೇಳಿ. ರಾಜಕುಮಾರಿ: ಆ ದಿನ ಏನಾಯಿತು? ಬೋಳೇಶಂಕರ: ಅರಮನೆಗೆ ನಾನು ಮದ್ದಿನೊಂದಿಗೆ ಬಂದಾಗ ನೀವು ಹಾಸಿಗೆಯಲ್ಲೊರಗಿ ಹೊಟ್ಟೆ ನೋವಿನಿಂದ ಸಂಕಟ ಪಡುತ್ತಿದ್ದೀರಿ. ರಾಜಕುಮಾರಿ: ಹೌದು, ಆಮೇಲೆ? ಬೋಳೇಶಂಕರ: ಬಾಡಿದ ಹೂವಿನಂತ ನಿಮ್ಮ ಮುಖ ನೋಡಿದೆ. ರಾಜಕುಮಾರಿ: ನಾನು ಸಂಕಟ ಪಡುತ್ತಿದ್ದರೆ ಮುಖ ಹೂವಿನ ಹಾಗೆ ಖಂಡಿತ? ಬೋಳೇಶಂಕರ: ಬಾಡಿದ ಹೂವಿನ ಹಾಗೆ. ರಾಜಕುಮಾರಿ: ಇಷ್ಟೇನಾ, ಇನ್ನೇನಾದರೂ ವಿಶೇಷ ಇದೆಯಾ? ಬೋಳೇಶಂಕರ: ಓಹೋ, ಬೇಕಾದಷ್ಟಿದೆ. ನಾಡಿ ನೋಡುವ ನೆಪದಲ್ಲಿ ನಿಮ್ಮ ಕೈ ಹಿಡಿದು ರೋಮಾಂಚನಗೊಂಡೆ. ರಾಜಕುಮಾರಿ: ಆಮೇಲೆ? ಬೋಳೇಶಂಕರ: ಬೇಕಾದಷ್ಟು ಸಲ ನಿಮ್ಮನ್ನು ನೋಡಿದೆ. ರಾಜಕುಮಾರಿ: ಆಮೇಲೆ? ಬೋಳೇಶಂಕರ: ನಾನು ಆಗಲೇ ನಿಶ್ಚಯಿಸಿಬಿಟ್ಟೆ. ಏನಪ್ಪ ಅಂದರೆ? ರಾಜಕುಮಾರಿ: ಗೊತ್ತಾಯಿತು ಬಿಡಿ, ಹೇಳಬೇಡಿ, ನನಗೆ ನಾಚಿಕೆ ಬರುತ್ತೆ.
ಬೋಳೇಶಂಕರ, ಏನನ್ನ ನಿಶ್ಚಯ ಮಾಡಿದೆ ಅಂತ ಹೇಳಬೇಡವಾ? ರಾಜಕುಮಾರ, ನನಗಾಗಲೇ ಗೊತ್ತು. ಬೋಳೇಶಂಕರ, ಏನು ಹೇಳಿ? ರಾಜಕುಮಾರ್, ಇವಳನ್ನೇ ಪ್ರೀತಿಸಬೇಕು ಅಂತ. ಬೋಳೇಶಂಕರ, ಅಲ್ಲ, ಇವಳನ್ನು ಪ್ರೀತಿಸಬಾರದು ಅಂತ. ರಾಜಕುಮಾರಿ, ಯಾಕೆ ಹೇಳಿ? ನಾನಷ್ಟು ಕೆಟ್ಟವಳ? ಬೋಳೇಶಂಕರ, ಸಮಸ್ಯೆ ಬಂದಿರೋದು ನೀವು ಜಾಸ್ತಿ ಒಳ್ಳೆಯವರಾದುದರಿಂದ. ನೀವಾದರೆ ಹೂವಿನಂಥವರು, ನಾನೋ ಒಬ್ಬ ಹುಂಬ ಬೆಪ್ತಟ್ಟಿ ರೈತ, ಎಲ್ಲಿದೆಲ್ಲಿಯ ಜೋಡಿ ಅಂತ. ರಾಜಕುಮಾರಿ, ನೀವು ಹೀಗೆಲ್ಲ ಮಾತಾಡಿದರೆ ಒಂದು ಒಳ್ಳೆ ದಿನ ನೋಡಿ ನಾನು ಸತ್ತು ಬಿಡುತ್ತೇನೆ ಅಷ್ಟೆ. ಬೋಳೇಶಂಕರ, ದಯವಿಟ್ಟು ಹಾಗೆ ಹೇಳಬೇಡಿ, ನನಗೆ ನೋವಾಗುತ್ತೆ. ಕೋಡಂಗಿ ಬರುವನು. ಏನಯ್ಯ ಮಿತ್ರ, ರಾಜನಾಗಿ ಅರಮನೆಯಲ್ಲಿ ಆರಾಮಾಗಿರೋದನ್ನು ಬಿಟ್ಟು ಸಾಮಾನ್ಯ ರೈತನ ಹಾಗೆ ಹೊಲದಲ್ಲಿ ಕೆಲಸ ಮಾಡ್ತಿದ್ದೀಯಲ್ಲ. ಬೋಳೇಶಂಕರ, ಬಾರಯ್ಯ ಕೋಡಂಗಿ, ನೀನು ರಾಜನೇ ಆಗಿರು ರೈತನೇ ಆಗಿರು, ಯಾರಾಗಿದ್ದರೂ ಉಂಡ ಅನ್ನ ಮೈಗೆ ಹತ್ತಬೇಕಾದ್ರೆ ಮೈ ಮುರಿದು ದುಡಿಬೇಕಪ್ಪ. ಕೂತು ಉಂಡರೆ ರಾಜ್ಯ ನಡೀತದ? ಕೋಡಂಗಿ, ಮಹಾರಾಣಿಯವರಿಗೆ ನಮಸ್ಕಾರ. ದೇಶದ ಮಹಾರಾಣಿಯಾಗಿ ಅರಮನೆಯಲ್ಲಿರೋದನ್ನು ಬಿಟ್ಟು ಸಾಮಾನ್ಯರ ಹಾಗೆ ಕೆಲಸ ಮಾಡಬಹುದೇ? ರಾಜ್ಕುಮಾರ್, ಮಲ್ಲಿಗೆ ಇದ್ದಲ್ಲಿ ನಾರು, ಅವರಿದ್ದಲ್ಲಿ ನಾನು. ಕೋಡಂಗಿ ತನ್ನಲ್ಲಿ, ಇಬ್ಬರಲ್ಲಿ ಯಾರು ಜಾಸ್ತಿ ದಡ್ಡರು ಅಂತ ಸ್ಪರ್ಧೆ ನಡೀತಿರಬೇಕಾದ್ರೆ ನಾನು ಒಬ್ಬ ಸ್ಪರ್ಧಿಯಾಗಿ ಸೇರದಿರೋದೇ ಮೇಲು. ಬಂದ ಕಾರಣ ಹೇಳುತ್ತೇನೆ. ಪ್ರಕಾಶ, ಅಯ್ಯ ಮಿತ್ರ, ಸೈತಾನನಿಂದ ಪ್ರಚೋದಿತರಾಗಿ ನಿನ್ನ ಅಣ್ಣಂದಿರು ನಿನ್ನ ನೋಡೋದಕ್ಕೆ ಬಂದಿದ್ದಾರೆ, ಬರ ಹೇಳಲ? ಬೋಳೇಶಂಕರ, ಇಲ್ಲೇ ನೋಡುತ್ತಾರಂತೋ ಮನೆಯಲ್ಲೋ? ಕೋಡಂಗಿ, ಇಲ್ಲೇ, ಈಗಲೇ. ಬೋಳೇಶಂಕರ, ಬರಲೇಳು, ಅದಕ್ಕೇನಂತೆ. ದೇವಿ, ನೀನು ಗುಡಿಸಲಲ್ಲಿರು. ಒಳ ಹೋಗುವಳು. ಕೋಡಂಗಿ, ಆದರೂ ಒಂದು ಮಾತನ್ನು ಹೇಳಲೇಬೇಕು. ನಿನ್ನ ಔದಾರ್ಯಕ್ಕೆ ನೀನೇ ಮೋಸ ಹೋಗುವುದು ಸರಿಯಲ್ಲ ಮಾರಾಯ. ಸರ್ದಾರ ಮತ್ತು ಸಾಹುಕಾರ ಇಬ್ಬರನ್ನು ಕರೆತಂದು ಮರೆಯಾಗುವನು. ಸಾಹುಕಾರ, ನಮಸ್ಕಾರ ತಮ್ಮ, ನೀನು ರಾಜನಾದದ್ದನ್ನು ಕೇಳಿ ನಾನೇ ರಾಜನಾದಷ್ಟು ಸಂತೋಷವಾಯಿತು ನನಗೆ. ಸರ್ದಾರ, ತಮ್ಮ, ನೀನು ರಾಜನಾದದ್ದನ್ನು ಕೇಳಿ ನನಗೆ ಇನ್ನೊಂದು ಕಿರೀಟ ಸಿಕ್ಕಷ್ಟು ಸಂತೋಷವಾಯಿತು.
ಬೋಳೇಶಂಕರ: ಆಗಲೇಳಿ, ಆಗಾಗ ಸಂತೋಷ ಪಡೋದು ಆರೋಗ್ಯಕ್ಕೆ ಒಳ್ಳೆಯದು. ಸಾಹುಕಾರ: ಇದೇ ಏನಪ್ಪ ನಿನ್ನ ದರ್ಬಾರು? ಬೋಳೇಶಂಕರ: ಜನ ಎಲ್ಲಿ ಸೇರಿದರೆ ಅಲ್ಲೇ ದರ್ಬಾರು. ಸರದಾರ: ಅಣ್ಣಂದಿರು ಅಂತ ಇಬ್ಬರಿದ್ದೇವೆ. ಪಟ್ಟಾಭಿಷೇಕದ ಕಾಲಕ್ಕೆ ಒಂದು ಮಾತು ಹೇಳಿ ಕಳಿಸಿದ್ದರೆ ನಾವು ಬರುತ್ತಿರಲಿಲ್ಲವೇನಪ್ಪ? ಬೋಳೇಶಂಕರ: ಪಟ್ಟಾಭಿಷೇಕ ಅಂತ ಒಂದು ಸಮಾರಂಭ ನಡೆದಿದ್ದರಲ್ಲವೇ? ಸಾಹುಕಾರ: ಮದುವೆ ಅಂತಾದರೂ ಒಂದು ಆಯ್ತಲ್ಲಪ್ಪ. ಬೋಳೇಶಂಕರ: ದಡ್ಡರ ಮದುವೆಗೆ ರಾಜ ಮಹಾರಾಜರ್ಯಾಕೆ ಅಂತ ಹೇಳಿ ಕಳಿಸಲಿಲ್ಲ. ಸಾಹುಕಾರ: ಅಯ್ಯ ಬೋಳೇಶಂಕರ, ನೀನು ಅದೆಂಥದೋ ಸೈನ್ಯ ನಾಣ್ಯ ತೆರಿಗೆ ಇಲ್ಲದ ರಾಜ್ಯಭಾರ ಮಾಡ್ತಿದ್ದೀಯಂತೆ, ಹೌದಾ? ಬೋಳೇಶಂಕರ: ಹೌದು. ಸರ್ದಾರ: ನೀನೇನೋ ದಡ್ಡರ ರಾಜ್ಯ ಕಟ್ಟಿ ಇತಿಹಾಸಕ್ಕೆ ಅಪಹಾಸ್ಯ ಮಾಡಬಹುದಪ್ಪ. ನಾನು ಹಾಗೆ ಮಾಡಲಿಕ್ಕಾಗುತ್ತಾ? ಸೈನ್ಯ ಹಣ ಎಲ್ಲ ಬೇಕು. ಈಗ ನಾನು ಬಂದ ಕಾರಣವೂ ಅದೇ. ನನ್ನ ಬಳಿ ಸಾಕಾಗುವಷ್ಟು ಜವಾನರಿಲ್ಲ. ಹುಲ್ಲಿನ ಒಂದೆರಡು ಬಣಿವೆಯಷ್ಟು ಜವಾನರನ್ನು ಮಾಡಿಕೊಡು. ಇಡೀ ಪ್ರಪಂಚದ ರಾಜರನ್ನೆಲ್ಲ ಗೆದ್ದು ನೀನು ನನ್ನ ಬಗ್ಗೆ ಅಭಿಮಾನ ಪಡೋ ಹಾಗೆ ಮಾಡುತ್ತೇನೆ. ಬೋಳೇಶಂಕರ: ಅದಾಗದು. ನಿನಗೆ ಒಬ್ಬನೇ ಒಬ್ಬ ಜವಾನರನ್ನು ಮಾಡಿಕೊಡುವುದಿಲ್ಲ. ಸರದಾರ: ಯಾಕೆ? ಹಿಂದೆ ಇನ್ನು ಜವಾನರು ಬೇಕಿದ್ದರೆ ಬಾ ಅಂತ ಮಾತು ಕೊಟ್ಟಿರಲಿಲ್ವೇನೋ ಬೆಪ್ತಕ್ಡಿ? ಬೋಳೇಶಂಕರ: ಬೆಪ್ತಕ್ಡಿಯಲ್ಲದೆ ಬೇರೆ ಯಾರಾಗಿದ್ದರೂ ಜವಾನರನ್ನು ಮಾಡಿಕೊಡುವುದು ಸಾಧ್ಯವಿತ್ತೆ? ಜವಾನರು ಹಾಡಿಕೊಂಡು ಸಾಲಾಗಿ ಕುಣಿಯುತ್ತಾರೆ ಅಂತ ಮಾತ್ರ ನಾನು ತಿಳಿದಿದ್ದೆ. ಆದರೆ ಇಲ್ಲಿ ನೋಡಿದರೆ ನಿನ್ನ ಜವಾನರು ಬೇರೆಯವರನ್ನು ಕೊಲ್ಲುತ್ತಿದ್ದಾರೆ. ನಿನ್ನ ಜವಾನರಿಂದಾಗಿ ಎಷ್ಟು ಜನ ಮಕ್ಕಳು, ವಯಸ್ಸಾದವರು ಅನಾಥರಾಗಿದ್ದಾರೆ ಗೊತ್ತೇನು? ದಿನ ಬೆಳಗಾದರೆ ಜವಾನರನ್ನು ಮಾಡಿಕೊಡೋದು ಇನ್ನೂ ಭಯಂಕರ ಮೂರ್ಖತನ. ಸಾಹುಕಾರ: ನೋಡು ಬೋಳೇಶಂಕರ, ನಾನು ನಿನ್ನ ಹಿತೈಷಿ ಅಂತ ಸಾರಿ ಸಾರಿ ಹೇಳುತ್ತೇನೆ. ನನಗಾದರೂ ಮೊದಲೇ ಮಾತು ಕೊಟ್ಟಿದ್ದಂತೆ 18 ಲಾರಿ ಚಿನ್ನದ ನಾಣ್ಯ ಮಾಡಿಕೊಡುತ್ತಿದ್ದಾನೆ? ಬೋಳೇಶಂಕರ: ಖಂಡಿತ ಇಲ್ಲ. ನಿನ್ನ ತೆರಿಗೆ ಭಾರ ಸಹಿಸದೆ ಜನ ತಮ್ಮಲ್ಲಿಯ ಹಸು ಕರು ಮಾರಿ ತೆರಿಗೆ ಕಟ್ಟಿ ನನ್ನ ರಾಜ್ಯಕ್ಕೆ ವಲಸೆ ಬರುತ್ತಿದ್ದಾರೆ. ನಿನ್ನ ಕಾರ್ಖಾನೆಗಳ ಹೊಗೆ ನುಂಗಲಾರದೆ ಜನ ಓಡಿ ಬರುತ್ತಿದ್ದಾರೆ. ಬೆಳೆಯೋ ಮಕ್ಕಳಿಗೆ ಹಸುವಿನ ಹಾಲು ಸಿಕ್ಕೋದಿಲ್ಲ ಅಂದರೆ ಇದೇನೋ ನೀವು ರಾಜ್ಯಭಾರ ಮಾಡೋ ರೀತಿ? ಸಾಹುಕಾರ: ಲೋ ಬೆಪ್ತಕ್ಡಿ, ಬುದ್ಧಿ ಇದ್ದವರ ಹಾಗೆ ಮಾತಾಡಿ ದಾರಿಯ ಜಗಳ ಮನೆಗೆ ಸೇರಿಸ್ಕೋಬೇಡ. ಸರದಾರ: ನಮ್ಮ ಬೋಳೇಶಂಕರ ಒಳ್ಳೆಯವನೇ, ಸ್ವಲ್ಪ ದಡ್ಡ ಅಷ್ಟೆ. ಇಲ್ಲದಿದ್ದರೆ ಬುದ್ಧಿವಂತಿಕೆಯ ಮೊದಲ ಸ್ಪರ್ಶಕ್ಕೆ ಇಷ್ಟು ಹಿಗ್ಗುತ್ತಿರಲಿಲ್ಲ.
ಬೋಳೇಶಂಕರ: ಬುದ್ಧಿವಂತಿಕೆ ಹೌದು ಎಂದಾದರೆ ನೀವು ನನ್ನ ಮಾತು ಕೇಳಿ. ನಿಮ್ಮಿಬ್ಬರಿಗೂ ಅತಿ ಆಸೆಯ ರೋಗ ಹಿಡಿದಿದೆ. ಯಾವ ಮದ್ದಿನಿಂದಲೂ ವಾಸಿಯಾಗದ ರೋಗ ಅದು. ಸಾವಿನ ತನಕ ನಿಮ್ಮನ್ನದು ಬಿಡೋದಿಲ್ಲ. ರೋಗಿಯಾಗಿ ಸಾಯಬೇಕೆಂದು ಒಮ್ಮತದಿಂದ ನೀವು ತೀರ್ಮಾನಿಸಿದ್ದರೆ ಅದು ನಿಮ್ಮ ಆಯ್ಕೆ. ಆದರೆ ಬಲ್ಲವರು ಹೇಳುತ್ತಾರೆ, ಅದೊಮ್ಮೆ ರೋಗ ಅಂತ ಗೊತ್ತಾದರೆ ಅದಕ್ಕೆ ಮದ್ದು ಮಾಡುವುದು ಒಳ್ಳೆಯದು ಅಂತ. ಸೈತಾನ: ಇದು ಬಿಟ್ಟಿ ಉಪದೇಶ ತಾನೇ? ಬೋಳೇಶಂಕರ: ಖಂಡಿತ. ಸೈತಾನ: ಹಾಗಿದ್ದರೆ ಇನ್ನಷ್ಟು ಹೇಳು. ಬೋಳೇಶಂಕರ: ನಿಮ್ಮಿಬ್ಬರ ಮಧ್ಯೆ ಇಗೋ ಈ ಸೈತಾನ ಸಲಹೆಗಾರನಾಗಿ ನಿಂತಿದ್ದಾನೆ. ನಿಮ್ಮ ತಲೆಯಲ್ಲಿ ಭಯಂಕರ ಕನಸುಗಳನ್ನು ಹಾಕಿದ್ದಾನೆ. ಆ ಕನಸುಗಳಿಗೆ ಕೊಳ್ಳಿ ಇಟ್ಟು ನಿಮ್ಮಾತ್ಮ ಪೂರ್ತಿ ಸುಡೋ ಹಾಗೆ ಸೀಮೆಎಣ್ಣೆ ಸುರಿಯುತ್ತಿದ್ದಾನೆ. ಸಮಯ ಮೀರಿಲ್ಲ, ಈಗಲಾದರೂ ಹುಷಾರಾಗಿ. ಸಾಹುಕಾರ: ಎಣಿಸೋದಕ್ಕೆ ಬೆರಳು ಉಪಯೋಗಿಸೋನು ನನಗೆ ಬುದ್ಧಿ ಹೇಳ ಬಂದನೆ? ಬೋಳೇಶಂಕರ: ಕೇಳೋದಾದ್ರೆ. ಸಾಹುಕಾರ: ಲೋ ಬೆಪ್ತಕ್ಡಿ, ತೆರಿಗೆ ಕೊಡುವ ನನ್ನ ಪ್ರಜೆಗಳಿಗೆ ಸುಳ್ಳು ಆಮಿಷ ತೋರಿಸಿ ನಿನ್ನ ರಾಜ್ಯ ಭರ್ತಿ ಮಾಡಿಕೊಳ್ತಾ ಇದ್ದೀಯಲ್ಲ, ಇದೊಂದೇ ಕಾರಣ ಸಾಕು ನಿನ್ನನ್ನು 100 ವರ್ಷ ಸೆರೆಮನೆಗೆ ಕಳಿಸಲಿಕ್ಕೆ. ಒಳ್ಳೆ ಮಾತಿನಿಂದ 18 ಲಾರಿ ಚಿನ್ನ ಮಾಡಿಕೊಡು, ಬೇಕಾದರೆ ಧಾನ್ಯ ನಾನೇ ಕೊಡುತ್ತೇನೆ. ಸರದಾರ: ಅಯ್ಯ ಬೆಪ್ತಕ್ಡಿ, ಕಿರೀಟ ಸಂಗ್ರಹಿಸುವ ನನ್ನ ಆಸೆಯ ಮೇಲೆ ತಣ್ಣೀರೆರಚಬೇಡ. ಒಳ್ಳೆ ಮಾತಿನಿಂದ 2 ಬಣಿವೆಯಷ್ಟು ಜವಾನರನ್ನು ಮಾಡಿಕೊಡು, ಬೇಕಾದರೆ ಪ್ರತಿಯಾಗಿ 10 ಬಣಿವೆಯಷ್ಟು ಹುಲ್ಲು ಕೊಡೋಣ. ಬೋಳೇಶಂಕರ: ಅದಾಗದಿದ್ದರೆ? ಸೈತಾನ: ನಿನ್ನ ರಾಜ್ಯ ಭಸ್ಮವಾಗುತ್ತದೆ. ನಿನ್ನಷ್ಟೇ ದಡ್ಡಿಯಾದ ಆ ನಿನ್ನ ರಾಣಿ ನಮ್ಮ ರಾಜ್ಯದಲ್ಲಿ ಭಿಕ್ಷೆ ಎತ್ತಬೇಕಾಗುತ್ತದೆ. ನೀನು ಹೊಟ್ಟೆಪಾಡಿಗಾಗಿ ನಮ್ಮ ಜವಾನರ ಮುಂದೆ ಲಾಗ ಹಾಕಿ ಮನರಂಜನೆ ಒದಗಿಸಬೇಕಾಗುತ್ತದೆ. ಬೋಳೇಶಂಕರ: ಶಿವನಿಚ್ಛೆ. ಸೈತಾನ: ಏನಂದೆ? ಬೋಳೇಶಂಕರ: ಶಿವನಿಚ್ಛೆ ಹಾಗಿದ್ದರೆ ಹಾಗೆ ಆಗಲೇಳು ಅಂದೆ. ಸರದಾರ: ನನಗೆ ಕೋಪ ಬರುತ್ತಿದೆ. ಬೋಳೇಶಂಕರ: ಆ ಕೋಪವನ್ನು ಯಾವ ದರಿದ್ರ ಸೈತಾನನಿಂದ ಪಡೆದೆಯೋ ಅದನ್ನು ಅವನಿಗೆ ವಾಪಸ್ ಕೊಡು. ಸಾಹುಕಾರ: ಬೋಳೇಶಂಕರ, ನನ್ನ ಮಾತು ಕೇಳು. ಬೋಳೇಶಂಕರ: ಈ ತನಕ ಬೇಕಾದಷ್ಟು ಕೇಳಿದ್ದಾಗಿದೆ. ನಿಮ್ಮ ರೋಗಾಣು ನನ್ನ ರಾಜ್ಯದಲ್ಲಿ ಹರಡುವ ಮೊದಲೇ ಇಲ್ಲಿಂದ ಹೊರಡಿ. ಬೋಳೇಶಂಕರ ಹೋಗುವನು. ಇಲ್ಲಿಗೆ ವಾಸಿಯಾದ ರೋಗ ಅಧ್ಯಾಯ ಮುಕ್ತಾಯ.
ಮುಂದಿನ ಅಧ್ಯಾಯ. ಅಧ್ಯಾಯ 13. ಹಸಿರ ತುಳಿದರೋ ಭಾಗವತ. ಅಣ್ಣ ತಮ್ಮರು ಸೇರಿ ಗರ್ದಿ ಗಮ್ಮತ್ತಿನಲ್ಲಿ ಸಂಚ ಮಾಡಿ ಪೂರ ಶಿವಶಿವ ಸ್ವಂತ ತಮ್ಮನ ಮ್ಯಾಲ ಹರಹರ ಹಿರಿದಾರ ಹತ್ಯಾರ. ಏನ ಮಾಡಿದ ಬೋಳೆ ಶಂಕರ ಅಂದಾನ ಹರೋಹರ ಬರಿಗೈಲಿ ಮಾಡ್ಯಾನ ನಮಸ್ಕಾರ. ದಂಡು ದಳಾಯಿ ಬಂದು ಹಸಿರ ತುಳಿದರೋ ಹಾಳ ಮಾಡಿ ಪೂರ. ಹೆದ್ದಾವ ಮುಗಿಲೆತ್ತರ ಧೂಳ ಜನಗಳು ಆಧಾರ ಬೇಕಾಬರ. ಏನ ಮಾಡಿದ ಬೋಳೇಶಂಕರ ಅಂದಾನ ಹರೋಹರ ಬರಿಗೈಲಿ ಮಾಡ್ಯಾನ ನಮಸ್ಕಾರ. ಈ ಹಾಡು ಮುಗಿಯುತ್ತಿರುವಂತೆ ಸೈನಿಕರು ಈಗ ಸೇನಾಪತಿಯ ವೇಷದಲ್ಲಿರುವ ಸೈತಾನನ ನೇತೃತ್ವದಲ್ಲಿ ಬರುತ್ತಾರೆ. ಸೈತಾನ: ನಿಂತ್ಕೋ. ಸೈನಿಕರು ನಿಲ್ಲುವರು. ನೀವು ಹೋಗಿ ಪ್ರತಿಭಟನೆ ಇದೆಯೋ ನೋಡಿ. ಬೆಪ್ತಕ್ಕಡಿಯ ಹಳ್ಳಿಗಳಲ್ಲಿ ಇಲ್ಲದ ಪ್ರತಿಭಟನೆ ರಾಜಧಾನಿಯಲ್ಲಿರಬಹುದು, ಅಲ್ಲಿಲ್ಲದ ಸೈನ್ಯ ಇಲ್ಲಿರಬಹುದು. ಸುಳಿವು ಸಿಕ್ಕ ತಕ್ಷಣವೇ ನಮಗೆ ತಿಳಿಸಿ. ಹೋಗಿ, ಉಳಿದವರು ಕೋವಿಯ ಹಾಡು ಹೇಳಿ. ಸೈನಿಕ ಬಂದು ನಮಸ್ಕರಿಸಿ, ಸ್ವಾಮಿ, ನಾವಿಲ್ಲಿ ಯುದ್ಧ ಮಾಡುವುದು ಸಾಧ್ಯವೇ ಇಲ್ಲ. ಊರಲ್ಲೆಲ್ಲೂ ಸೈನಿಕರ ಸುಳಿವಿಲ್ಲ. ಜನ ನಮ್ಮನ್ನ ಹಳೆ ಸ್ನೇಹಿತರಂತೆ ಪ್ರೀತಿಯಿಂದ ನೋಡ್ತಾರೆ, ಊಟ ತಿಂಡಿ ಕೊಡ್ತಾರೆ. ಹಿಂದೆ ಬೋಳೇಶಂಕರನ ಮೆರವಣಿಗೆಯಲ್ಲಿದ್ದವರು ನೀವಲ್ಲವೇ ನೀವಲ್ಲವೇ ಅಂತ ಗುರುತು ಹಿಡಿಯುತ್ತಾರೆ. ಇಲ್ಲಿ ಯುದ್ಧ ಮಾಡುವುದು ಸಾಧ್ಯವಿಲ್ಲ ಸ್ವಾಮಿ. ಸೈತಾನ: ಇವು ಸೈನಿಕನಾಡುವ ಮಾತುಗಳೇನೋ? ಕೈಯಲ್ಲಿ ಬಂದೂಕಿದ್ದರೂ ಒಂದು ಕ್ಷುದ್ರ ಜಗಳ ಕೂಡ ಆಡಿ ಬರದವನು ಸೈನಿಕನೇ? ಸೈನಿಕ: ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡುತ್ತಾರೆ. ನಿಜ ಹೇಳುತ್ತೇನೆ, ಇರುವೆಗೆ ಸಿಟ್ಟಿರಬಹುದು, ಈ ಜನಗಳಲ್ಲಿಲ್ಲ ಸ್ವಾಮಿ. ಸೈತಾನ: ಅವರ ಮನೆಗಳನ್ನು ಲೂಟಿ ಮಾಡಬೇಕಿತ್ತು. ಸೈನಿಕ: ಏನು ಕೇಳಿದರೂ ಅವರಾಗೆ ಕೊಡುತ್ತಾರೆ. ನಿರ್ಲಕ್ಷ್ಯದಿಂದ ಏನನ್ನಾದರೂ ಹಾಳು ಮಾಡಿದರೆ ಒಳ್ಳೆಯ ವಸ್ತುಗಳನ್ನೇಕೆ ಹಾಳು ಮಾಡುತ್ತೀರಿ, ನೀವೇ ತೆಗೆದುಕೊಂಡು ಹೋಗಿ ಎನ್ನುತ್ತಾರೆ. ಮಾತ್ರವಲ್ಲ, ನಿಮ್ಮ ಸ್ವಂತ ದೇಶದಲ್ಲಿ ಜೀವನ ನಡೆಸೋದು ಕಷ್ಟವಾಗಿದ್ದರೆ ನಮ್ಮ ಜೊತೆಯಲ್ಲೇ ಇದ್ದು ಬಿಡಿ ಅನ್ನುತ್ತಾರೆ. ಇಂಥವರ ಜೊತೆ? ಸೈತಾನ: ಮೂರ್ಖ, ಈ ಜನರ ಒಳ್ಳೆಯತನ ನಿಮ್ಮ ಶೌರ್ಯವನ್ನು ಹೀರದಿರಲಿ. ಅವರನ್ನು ಎಲ್ಲ ಅನುಕೂಲಗಳಿಂದ ದೂರ ಇಡಿ. ಮನೆ, ಜನ, ದನಗಳಿಗೆ ಬೆಂಕಿ ಹಚ್ಚಿ. ಶಿವಪೂರಿನ ಸತ್ಕೀರ್ತಿಯನ್ನು ಕದಿಯಲಾಗದಿದ್ದರೆ ಕೊನೆಯ ಪಕ್ಷ ಅದರ ಮುಖಕ್ಕೆ ಮಸಿಯಾದರೂ ಬಳಿದು ನಿಮ್ಮ ಮರ್ಯಾದೆ ಉಳಿಸಿಕೊಳ್ಳಿ. ಸೈನಿಕ: ಇದು ಸಾಧ್ಯವಾಗದ ಮಾತು ಸ್ವಾಮಿ. ಸೈತಾನ: ನನ್ನ ಮಾತು ಕೇಳದವರನ್ನು ಸುಡುತ್ತೇನೆ. ತೊಲಗಿ ಈಗಲೇ.
ಸೈನಿಕರು ಅವರ ಹಿಂದಿನಿಂದ ಸೈತಾನ ಹೋಗುವರು. ಇಲ್ಲಿಗೆ ಹಸಿರ ತುಳಿದರೋ ಅಧ್ಯಾಯ ಮುಕ್ತಾಯ. ಮುಂದಿನ ಅಧ್ಯಾಯ, ಅಧ್ಯಾಯ 14, ಬರಿಗೈಲಿ ಮಾಡ್ಯಾನ ನಮಸ್ಕಾರ. ಬೋಳೇಶಂಕರ ಮತ್ತು ಜನ. ಒಬ್ಬ ಓಡಿ ಬಂದು, ಸ್ವಾಮಿ, ನಮ್ಮ ತಪ್ಪಿಲ್ಲದಿದ್ದರೂ ನಿಮ್ಮ ಅಣ್ಣನ ಸೈನಿಕರು ಬಂದು ನಮ್ಮ ಮನೆಗಳಿಗೆ ಬೆಂಕಿ ಇಡುತ್ತಿದ್ದಾರೆ. ಇನ್ನೊಬ್ಬ ಓಡಿ ಬಂದು, ಸ್ವಾಮಿ, ನಿಮಗೆ ಬೇಕಿದ್ದರೆ ತೆಗೆದುಕೊಂಡು ಹೋಗಿರೆಂದರೂ ಕೇಳುತ್ತಿಲ್ಲ. ಸೈನಿಕರು ದನಗಳನ್ನು ಕಡಿದು ಕಡಿದು ಚೆಲ್ಲುತ್ತಿದ್ದಾರೆ. ಮತ್ತೊಬ್ಬ ಓಡಿ ಬಂದು, ಸ್ವಾಮಿ, ಸೈನಿಕರು ನನ್ನ ತೋಟಕ್ಕೆ ಬಂದು ಬೇಕಾದಷ್ಟು ಎಳೆನೀರು ಕುಡಿದರು. ಬೇಕಿದ್ದರೆ ಇನ್ನೂ ಕುಡಿಯಿರೆಂದೆ. ಸಾಕಾದಷ್ಟು ಕುಡಿದ ಮೇಲೆ ಮರಗಳನ್ನು ಹಾಗೆ ಹಾಗೆ ಕಡಿದು ಹುರುಳಿಸುತ್ತಿದ್ದಾರೆ. ನನ್ನ ಹಸಿರು ಗದ್ದೆಗೆ ಬೆಂಕಿ ಇಟ್ಟಿದ್ದಾರೆ. ಮಗದೊಬ್ಬ ಓಡಿ ಬಂದು, ನಿಮಗೇನು ಬೇಕು ಹೇಳಿ ಎಂದೆವು, ಅಥವಾ ಹೇಳದೆಯೂ ತೆಗೆದುಕೊಂಡು ಹೋದರೂ ಸರಿಯೇ ಅಂದೆವು, ಅಥವಾ ನಿಮ್ಮ ಕೋಪಕ್ಕೆ ಕಾರಣವಾದರೂ ಏನೆಂದು ಕೇಳಿದೆವು, ಅಥವಾ ನಾವೇನು ಮಾಡಿದರೆ ನಿಮಗೆ ಸಮಾಧಾನವಾಗುತ್ತದೆ ಅದನ್ನಾದರೂ ಹೇಳಿ ಎಂದೆವು. ಗೊತ್ತಿದ್ರೆ ಹೇಳ್ತಿರ್ಲಿಲ್ವೇನ್ರಯ್ಯ ಅಂತ ಹೇಳಿ ಪುನಃ ಅದೇ ಕಾಯಕ ಶುರು ಮಾಡಿದರು. ಕೂದಲಿಗೊಂದು ಗಾದೆ ಬಲ್ಲ ನೀವೇ ನಮಗೆ ದಾರಿ ತೋರಬೇಕು. ಬೋಳೇಶಂಕರ, ಆಗಲೇಳಿ, ಅವರಿಗೆ ಆತ್ಮ ಇಲ್ಲ ಅಂತ ಖಾತ್ರಿಯಾದ ಮೇಲೆ ನಮ್ಮ ಆತ್ಮಗಳನ್ನಾದರೂ ನಾವು ಉಳಿಸಿಕೊಳ್ಳಬೇಕಲ್ಲ. ಮತ್ತೊಬ್ಬ, ಆಗೋ ಸೈನಿಕರು ಬಂದರು. ಬೋಳೇಶಂಕರ್, ಬರಲೇಳಿ, ಈ ಸಿಪಾಯಿಗಳು ಬಡಪಾಯಿಗಳು, ಇವರಿಗೆ ಯಾಕೆ ಹೆದರ್ತೀರಿ? ಜವಾನರು ಬೋಳೇಶಂಕರ ಹಾಗೂ ಅವನ ಜನರನ್ನ ಮಧ್ಯೆ ಹಾಕಿ ಸುತ್ತುವರಿಯುವರು. ತಮ್ಮ ಬಂದೂಕುಗಳನ್ನು ಜನ ಹಾಗೂ ಬೋಳೇಶಂಕರನಿಗೆ ಗುರಿ ಹಿಡಿಯುವರು. ಆಯಿತು ಸ್ವಾಮಿ, ನಿಮಗೇನು ಬೇಕು? ಸೈನಿಕ, ನಿನ್ನ ಹಾಗೂ ನಿನ್ನ ಜನರ ರಕ್ತ. ಬೋಳೇಶಂಕರ, ಆಗಲೇಳಿ. ಕಲಕಚಿ ಕಲಕಚಿ ರಿಗಚಿ ಲಂಡೋ ಬರಾಯ, ಸಾಲಾ ಕುದುರಿ ಹನುಮಂತರಾಯ ಬಚ್ಚಾಂಬೋಲ್, ಜವಾನರೆಲ್ಲ ಹುಲ್ಲಿನೆಸಳಾಗಿ ನಿಲ್ಲಬೇಕಣ್ಣ, ನಿಲ್ಲದಿದ್ರೆ ಎಲ್ಲರ ಶಾಪ ನಿನ್ನ ಮೇಲಣ್ಣ. ಜವಾನರೆಲ್ಲ ಹುಲ್ಲೆಸಳಾಗಿ ಬೀಳುತ್ತಾರೆ. ಸೈತಾನ ಇದನ್ನು ನೋಡಲಾರದೆ ಓಡುತ್ತಾನೆ. ಜನ ಆಶ್ಚರ್ಯದಿಂದ ಹುಲ್ಲೆಸಳನ್ನು ಹಿಡಿದು ನೋಯಿಸ್ತಾ ಆನಂದ ಪಡುತ್ತಾರೆ. ಯಾರು ಹುಲ್ಲೆಸಳಾಗುವುದಿಲ್ಲವೋ ಅವರನ್ನು ಶಿವನ ಹೆಸರಿನಲ್ಲಿ ಕರೆತಂದು ಉಪಚಾರ ಮಾಡಿ. ಇಲ್ಲಿಗೆ ಬರಿಗೈಲಿ ಮಾಡ್ಯಾನ ಅಧ್ಯಾಯ ಮುಕ್ತಾಯ.